ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಗೆ ಸಿಕ್ಕಿರೋ ಆಕರಗಳನ್ನ ನೋಡ್ಕೊಂಡು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಹೆಸರು ಮಾಡಿರೋ ರಾಷ್ಟ್ರಕೂಟ ರಾಜವಂಶದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇವರ ಕಾಲ ಅಂದ್ರೆ ಸುಮಾರು ಕ್ರಿಸ್ತ ಶಕ 735ರಿಂದ 982 ರವರೆಗೆ ಅಂತ ಅಂದಾಜು.
ಅಲ್ವಾ?
ಹೌದು ಹೌದು, ಸುಮಾರು 2.5 ಶತಮಾನಗಳ ಕಾಲ.
ಹೌದು.
ಈ ಚರ್ಚೆಯಲ್ಲಿ ಅವರ ಇತಿಹಾಸ, ಏಳು ಬೀಳುಗಳು, ಆಮೇಲೆ ಅವರ ಕಲೆ, ವಾಸ್ತುಶಿಲ್ಪಕ್ಕೆ ಅವ್ರು ಕೊಟ್ಟಿದ್ದು, ಮತ್ತೆ ಕೆಲವು ಮುಖ್ಯ ಅರಸರು, ಇವರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಖಂಡಿತ. ರಾಷ್ಟ್ರಕೂಟರು ಅಂದ್ರೆ ದಖ್ಖನ್ ಪ್ರಸ್ಥಭೂಮಿಯಲ್ಲಿ ನಿಜಕ್ಕೂ ಒಂದು ದೊಡ್ಡ ಶಕ್ತಿಯಾಗಿದ್ರು. ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಅವರು ಶುರು ಮಾಡಿದ್ದು ಬಾದಾಮಿ ಚಾಲುಕ್ಯರ ಕೆಳಗೆ ಸಾಮಂತರಾಗಿ.
ಓ ಹೌದಾ?
ಹೌದು. ಆಮೇಲೆ ನಿಧಾನವಾಗಿ ಬೆಳೆದು ಸ್ವತಂತ್ರ ಸಾಮ್ರಾಜ್ಯವನ್ನೇ ಕಟ್ಟಿದ್ರು.
ಅವರ ರಾಜಧಾನಿ ಮಾನ್ಯಖೇಟ, ಅಂದ್ರೆ ಇವತ್ತಿನ ಮಳಖೇಡ, ಕಲಬುರ್ಗಿ ಜಿಲ್ಲೆಯಲ್ಲಿದೆ.
ಮಳಖೇಡ.
ಸರಿ. ಈ ಮೂಲಗಳ ಪ್ರಕಾರ ದಂತಿದುರ್ಗ ಅಂತ ಅವರೇ ಈ ವಂಶದ ಸ್ಥಾಪಕ ಅಲ್ವಾ? ಕ್ರಿಸ್ತಶಕ 735ರಿಂದ 756.
ಹೌದು, ದಂತಿದುರ್ಗನೇ ಸ್ಥಾಪಕ.
ಆ ಕಾಲದಲ್ಲಿ ಒಬ್ಬ ಸಾಮಂತ ರಾಜ ತನ್ನ ಮೇಲಿನ ರಾಜರನ್ನೇ, ಅಂದ್ರೆ ಬಾದಾಮಿ ಚಾಲುಕ್ಯರನ್ನೇ ಸೋಲ್ಸ್ಬಿಟ್ಟು ಸ್ವತಂತ್ರ ಆಗೋದು ಅಂದ್ರ ಅದು ಎಷ್ಟು ದೊಡ್ಡ ವಿಷಯ ಆಗಿತ್ತು, ಅದರ ಮಹತ್ವ ಏನು?
ಖಂಡಿತವಾಗಿಯೂ ಅದು ದೊಡ್ಡ ವಿಷಯವೇ. ಯಾಕಂದ್ರೆ ಆ ಸಮಯಕ್ಕೆ ಚಾಲುಕ್ಯರ ಶಕ್ತಿ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಆ ಸಂದರ್ಭವನ್ನ ದಂತಿದುರ್ಗ ಸರಿಯಾಗಿ ಬಳಸ್ಕೊಂಡ್ರು ಅಂತ ಹೇಳ್ಬೋದು. ಇದು ಬರೀ ಒಂದು ದಂಗೆ ಅಲ್ಲ, ಬದಲಾಗಿ ದಖ್ಖನ್ ಪ್ರಸ್ಥಭೂಮಿಯಲ್ಲಿ ಒಂದು ಹೊಸ ರಾಜಕೀಯ ಶಕ್ತಿ ಹುಟ್ಕೊಂಡಾಗೆ. ಇದು ಅವರ ಒಂದು ಸಾಮರ್ಥ್ಯ, ರಾಜಕೀಯ ಚಾಣಾಕ್ಷತನ ಎಲ್ಲವನ್ನೂ ತೋರಿಸುತ್ತೆ.
ಸರಿ, ಹೀಗೆ ಸಾಮ್ರಾಜ್ಯ ಶುರುವಾದ್ಮೇಲೆ ತಮ್ಮ ಪವರ್, ತಮ್ಮ ವೈಭವವನ್ನ ಹೇಗೆ ತೋರ್ಸ್ಕೊಂಡ್ರು? ಈಗ ಮೊದಲನೇ ಕೃಷ್ಣನ ಹೆಸರು ಬರುತ್ತಲ್ವಾ, 756ರಿಂದ 774.
ಹೌದು.
ಅವ್ರ ಹೆಸರು ಬಂದ ತಕ್ಷಣ ಎಲ್ಲೋರ ಕೈಲಾಸನಾಥ ದೇವಾಲಯ ನೆನಪಾಗುತ್ತೆ. ಅದು ಒಂದೇ ಒಂದು ದೊಡ್ಡ ಕಲ್ಲಲ್ಲಿ ಪೂರ್ತಿ ದೇವಸ್ಥಾನ ಕೆತ್ತಿದ್ದಾರೆ ಅನ್ನೋದು ನಿಜಕ್ಕೂ ಆಶ್ಚರ್ಯ ಅಲ್ವಾ? ಅದರ ವಾಸ್ತುಶಿಲ್ಪದ ಬಗ್ಗೆ ಏನ್ ಹೇಳ್ತೀರಿ?
ನಿಜಕ್ಕೂ ಆಶ್ಚರ್ಯನೇ. ಎಲ್ಲೋರದ ಕೈಲಾಸನಾಥ ದೇವಸ್ಥಾನ ಇದೆಯಲ್ಲ, ಅದು ಬರೀ ಒಂದು ಪೂಜಾ ಸ್ಥಳ ಅಲ್ಲ, ಅದು ರಾಷ್ಟ್ರಕೂಟರ ಒಂದು ಸ್ಟೇಟಸ್ ಸಿಂಬಲ್. ಅವರ ಪ್ರತಿಷ್ಠೆ, ಅವರ ಸಂಪತ್ತು ಮತ್ತೆ ಅವರ ಟೆಕ್ನಾಲಜಿ ಎಷ್ಟು ಮುಂದುವರೆದಿತ್ತು ಅನ್ನೋದಕ್ಕೆ ಸಾಕ್ಷಿ.
ಹೌದು.
ಒಂದೇ ಕಲ್ಲಲ್ಲಿ ಇಡೀ ದೇವಸ್ಥಾನ ಸಂಕೀರ್ಣವನ್ನೇ ಕೆತ್ತಬೇಕು ಅಂದ್ರೆ ಅದಕ್ಕೆ ಎಷ್ಟು ಪ್ಲಾನಿಂಗ್ ಬೇಕು, ಎಷ್ಟು ಸ್ಕಿಲ್ ಬೇಕು, ಎಂಥ ರಿಸೋರ್ಸಸ್ ಬೇಕು. ಇದು ಆ ಕಾಲದ ಇಂಜಿನಿಯರಿಂಗ್ ಪ್ರತಿಭೆಗೆ ಒಂದು ದೊಡ್ಡ ಉದಾಹರಣೆ. ಮತ್ತೆ ಆ ಆಡಳಿತ ವ್ಯವಸ್ಥೆ ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೂ ಇದು ಕನ್ನಡಿ ಹಿಡಿಯುತ್ತೆ. ಇದೊಂಥರ ರಾಜನ ದೈವಿಕ ಅಧಿಕಾರವನ್ನ ಸಾರೋ ಪ್ರಯತ್ನ ಕೂಡ ಹೌದು.
ವಾಸ್ತುಶಿಲ್ಪದ ಜೊತೆಗೆ ಸಾಹಿತ್ಯಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟ ಹಾಗೆ ಕಾಣುತ್ತೆ. ಯಾಕಂದ್ರೆ ಅತಿ ಹೆಚ್ಚು ಪ್ರಸಿದ್ಧ ರಾಜ ಅಂದ್ರೆ ಅಮೋಘವರ್ಷ ನೃಪತುಂಗ. ಕ್ರಿಸ್ತಶಕ 814ರಿಂದ 878, ಬಹಳ ದೀರ್ಘಕಾಲ ಆಳಿದ್ದಾರೆ.
ಹೌದು, ಬಹಳ ದೀರ್ಘಕಾಲ.
ಅವರ ಬಗ್ಗೆ ಈ ಮೂಲಗಳಲ್ಲಿ ತುಂಬಾ ಹೇಳಿದ್ದಾರೆ. ವಿಶೇಷವಾಗಿ ಕವಿರಾಜ ಮಾರ್ಗ ಅನ್ನೋ ಕೃತಿಗೆ ಅವರು ಪ್ರೋತ್ಸಾಹ ಕೊಟ್ಟಿದ್ದು. ಈ ಪುಸ್ತಕದ ಪ್ರಾಮುಖ್ಯತೆ ಏನು?
ನೋಡಿ, ಕವಿರಾಜ ಮಾರ್ಗ Kannada ಸಾಹಿತ್ಯ ಚರಿತ್ರೆಯಲ್ಲೇ ಒಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಯಾಕಂದ್ರೆ ನಮಗೆ ಸಿಕ್ಕಿರೋ ಕನ್ನಡದ ಮೊದಲ ಅಲಂಕಾರ ಶಾಸ್ತ್ರ ಗ್ರಂಥ ಇದು. ಇದು ಬರೀ ಕಾವ್ಯದ ನಿಯಮಗಳನ್ನ ಹೇಳೋದಲ್ಲ, ಆ ಕಾಲದ Kannada ನಾಡು ನುಡಿ ಹೇಗಿತ್ತು, ಜನರ ಸಂಸ್ಕೃತಿ ಹೇಗಿತ್ತು ಅನ್ನೋದ್ರ ಬಗ್ಗೆನೂ ನಮಗೆ ತಿಳಿಸುತ್ತೆ. ಸ್ವತಃ ಅಮೋಘವರ್ಷ ಕೂಡ ದೊಡ್ಡ ವಿದ್ವಾಂಸರು, ಜೈನ ಧರ್ಮದ ಅನುಯಾಯಿಯಾಗಿದ್ರು. ಆಡಳಿತದ ಜೊತೆ ಜೊತೆಗೆ ಧರ್ಮ, ನೀತಿ, ಜ್ಞಾನ ಸಂಪಾದನೆ ಈ ವಿಷಯಗಳಲ್ಲಿ ಅವರಿಗೆ ತುಂಬಾ ಆಸಕ್ತಿ ಇತ್ತು. ಇದರಿಂದ ಅವರ ಆಳ್ವಿಕೆಗೆ ಒಂದು ಬೌದ್ಧಿಕ ಮೆರುಗು ಬಂತು ಅಂತ ಹೇಳ್ಬೋದು. ಕವಿರಾಜ ಮಾರ್ಗ Kannada ಭಾಷೆಗೆ ಒಂದು ರೀತಿಯಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಕೊಡೋದಕ್ಕೆ ಸಹಾಯ ಮಾಡಿತು.
ಅಂದ್ರೆ ಅಮೋಘವರ್ಷರ ಕಾಲದಲ್ಲಿ ಸಾಹಿತ್ಯಕ್ಕೆ ಒಳ್ಳೆ ಪ್ರೋತ್ಸಾಹ ಸಿಕ್ತು. ಈ ಕಲೆ ಸಾಹಿತ್ಯಗಳಿಗೆ ಪ್ರೋತ್ಸಾಹ ಬೇರೆ ರಾಷ್ಟ್ರಕೂಟ ರಾಜರ ಕಾಲದಲ್ಲೂ ಇತ್ತಾ? ಮೂರನೇ ಗೋವಿಂದ, ಮೂರನೇ ಕೃಷ್ಣ ಇವರ ಹೆಸರುಗಳು ಇದಾವಲ್ಲ ಮೂಲಗಳಲ್ಲಿ?
ಖಂಡಿತವಾಗಿಯೂ. ಅಮೋಘವರ್ಷರ ನಂತರನೂ ಕಲೆಗೆ, ಸಾಹಿತ್ಯಕ್ಕೆ ಪ್ರೋತ್ಸಾಹ ನಿಲ್ಲಲಿಲ್ಲ. ಮೂರನೇ ಗೋವಿಂದ, ಮೂರನೇ ಕೃಷ್ಣ ಇವರೆಲ್ಲ ದೊಡ್ಡ ದೊಡ್ಡ ಸೇನಾಧಿಪತಿಗಳು, ದಕ್ಷ ಆಡಳಿತಗಾರರು, ಸಾಮ್ರಾಜ್ಯವನ್ನು ವಿಸ್ತರಿಸಿದ್ರು, ಸ್ಟೇಬಲ್ ಆಗಿತ್ಕೊಂಡಿದ್ರು. ಈ ರಾಜಕೀಯ ಸ್ಥಿರತೆ, ಆರ್ಥಿಕ ಸಮೃದ್ಧಿ ಇದ್ದಾಗ ಕಲೆ, ವಾಸ್ತುಶಿಲ್ಪ ಇಂಥ ಚಟುವಟಿಕೆಗಳಿಗೆ ಒಳ್ಳೆ ವಾತಾವರಣ ಇರುತ್ತೆ.
ಹೌದು.
ಎಲ್ಲೋರದಂಥ ಕಡೆ ಕಲಾ ಕೆಲಸಗಳು ನಡೀತಾನೆ ಇತ್ತು. ಒಟ್ಟಾರೆಯಾಗಿ ಹೇಳೋದಾದ್ರೆ ರಾಷ್ಟ್ರಕೂಟರ ಕಾಲ ದಕ್ಕನ್ನ ಕಲಾ ಇತಿಹಾಸದಲ್ಲಿ ಒಂದು ಸುವರ್ಣಯುಗವೇ ಸರಿ.
ಇಷ್ಟೆಲ್ಲ ಸಾಧನೆ ಮಾಡಿದ್ರು. ಸುಮಾರು 2.5 ಶತಮಾನ. ಅಷ್ಟು ಪ್ರಬಲವಾಗಿದ್ದ ಸಾಮ್ರಾಜ್ಯ ಕೊನೆಗೆ ಹೇಗೆ ಪತನ ಆಯಿತು?
ಯಾವುದು ಶಾಶ್ವತ ಅಲ್ಲ. ನೋಡಿ, 10ನೇ ಶತಮಾನದ ಕೊನೆ ಕೊನೆಗೆ ರಾಷ್ಟ್ರಕೂಟರ ಶಕ್ತಿ ನಿಧಾನವಾಗಿ ಕಡಿಮೆ ಆಗ್ತಾ ಬಂತು. ಒಂದು ಕಡೆ ಆಂತರಿಕ ಜಗಳಗಳು, ಸಾಮಂತ್ರೆ ದಂಗೆ ಏಳೋದು. ಇನ್ನೊಂದು ಕಡೆ ಪೂರ್ವದಿಂದ ತೆಲುಗು ಚಾಲುಕ್ಯರು, ಅಂದ್ರೆ ಕಲ್ಯಾಣಿ ಚಾಲುಕ್ಯರು ಬಂದ್ರು, ದಕ್ಷಿಣದಿಂದ ಚೋಳರು, ಇವರಂತಹ ಪ್ರಬಲ ಶಕ್ತಿಗಳು ಸತತವಾಗಿ ದಾಳಿ ಮಾಡ್ತಾ ಇದ್ರು. ಇದೆಲ್ಲ ಸೇರಿ ಅವರ ಪತನಕ್ಕೆ ಕಾರಣ ಆಯಿತು. ಇದು ಒಂಥರ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಅಧಿಕಾರಕ್ಕಾಗಿ ನಡೀತಿದ್ದ ಪವರ್ ಸ್ಟ್ರಗಲ್ನ ಒಂದು ಭಾಗ. ಶಕ್ತಿ ಸಮತೋಲನ ಚೇಂಜ್ ಆದಾಗ ರಾಷ್ಟ್ರಕೂಟರ ಪ್ರಾಬಲ್ಯ ಮುಗೀತು.
ಹಾಗಿದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ರಾಷ್ಟ್ರಕೂಟರು ದಕ್ಷಿಣ ಭಾರತದ ಇತಿಹಾಸದ ಮೇಲೆ ಒಂದು ದೊಡ್ಡ ಛಾಪನ್ನೇ ಮೂಡಿಸಿದ್ದಾರೆ ಅಂತ ಹೇಳ್ಬಹುದು. ವಿಶೇಷವಾಗಿ ಎಲ್ಲೋರದ ಆ ಕೈಲಾಸನಾಥ ದೇವಾಲಯ ಮತ್ತು ಕವಿರಾಜ ಮಾರ್ಗದಂತಹ ಸಾಹಿತ್ಯದ ಕೊಡುಗೆ.
ಹೌದು.
ಇವು ಅವರ ದೊಡ್ಡ ಪರಂಪರೆಗಳಲ್ವಾ?
ನಿಖರವಾಗಿ ನೀವು ಹೇಳಿದ್ದು ಕರೆಕ್ಟ್.
ಅವರ ಕೊಡುಗೆಗಳು ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಆದರೆ ಕೊನೆಯದಾಗಿ ಒಂದು ಪ್ರಶ್ನೆ ಮನಸ್ಸಿಗೆ ಬರುತ್ತೆ. ಈ ಮೂಲಗಳನ್ನು ನೋಡಿದಾಗ ಕೈಲಾಸನಾಥ ದೇವಾಲಯ, ಕವಿರಾಜ ಮಾರ್ಗ ಇವುಗಳೆಲ್ಲ ಕಣ್ಣಿಗೆ ಕಾಣುವ ದೊಡ್ಡ ಕೊಡುಗೆಗಳು. ಇವುಗಳ ಆಚೆಗೆ ಭಾರತದ ಇತಿಹಾಸ, ಸಂಸ್ಕೃತಿ ಅಥವಾ ಆಡಳಿತ ಪದ್ಧತಿಗಳ ಮೇಲೆ ರಾಷ್ಟ್ರಕೂಟರು ಬೀರಿದ ಬಹುಶಃ ಅಷ್ಟು ಸುಲಭವಾಗಿ ಗೊತ್ತಾಗದ, ಆದರೆ ದೀರ್ಘಕಾಲ ಉಳಿದಿರೋ ಇನ್ನೂ ಸೂಕ್ಷ್ಮವಾದ ಪ್ರಭಾವ ಅಥವಾ ಪರಂಪರೆ ಇನ್ನೇನಾದರೂ ಇರಬಹುದಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.